ರಾಜೋಣ, ಇವ 100 ಸಲ ಅಟ್ಯಾಕ್ ಮಾಡಿದ್ರು 100 ಸಲ ನಾನೇ ಹೊಡೆಯೋದು ನಿಮ್ಮ ಬಾಸ್. ಇಲ್ಲ ಅಣ್ಣ, ಇವ ನೋಡಿವ.
ಅದ್ ಯಾವ ಹೊಡಿತಾನ ನಿನಗೆ ಗೊತ್ತದು.
ಏ ರಾಜೋಣ, ಈಕಿ ಈ ತೂತಿಗೆ ಈ ಗೇಮ್ ಅಂದ್ರೆ ಏನು ಗೊತ್ತಿದ್ದಿತ್ಲ?
ಅದು ಖರೆ ಅದ,
ಹಾ, ಗುರುಗೆ ತಿರುಮಂತ್ರ ಇಂಥವ್ರು ಎಷ್ಟು ಮಂದಿ ನೋಡಿಲ್ಲ ಗುರುಗೆ ತಿರುಮಂತ್ರ ಹಾಕೋರಿಗೆ.
ಖರೆ ಖರೆ ಅದ, ಖರೆ ಅದ, ಖರೆ ಅದು, ಖರೆ ಅದು, ಖರೆ.
ಅಣ್ಣ, ನೀವು ಒಂದೇ ಮಾತು ಕೇಳಣ್ಣ ಇಲ್ಲಿ. ಅವ ಇದ್ದಿರ್ಬೇಕು ಲೆಜೆಂಡ್, ಮತ್ತೆ ಹೊಡ್ಲಿಕ್ಕೆ ಹಟ್ರ ಅವನು.
ಗಾಡಿ ಬೇಕು, ಗಾಡಿ ಬೇಕು, ಗಾಡಿ ಬೇಕು, ಗಾಡಿ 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 ಗಾಡಿ.
ಏ ಅಣ್ಣ, ಒಂದ್ ಮಿನಿಟ್ ಹೇಳಕ್ ಕೇಳ್ತ ಇಲ್ಲಿ ಒಂದ್ ಮಿನಿಟ್.
ಲೆಜೆಂಡ್ಗಳು ಬರೀ ಹವಾದ ಮ್ಯಾಗ ನಡೀತಾರಲ್ಲೇ, ನಿಮ್ಮಂಥವ್ರಿಗೆ ಹೊಡೆಯಲ್ಲ ಜಾಟುಗಳಿಗೆ, ಆಟೋ ಜಾಟುಗಳಿಗೆ ಬರೀ ಹವಾದ ಮ್ಯಾಗ ಹೋಗ್ತಾರ ಅವರು.
ಹೊಡೆದಾಗಲ್ಲ ಅನ್ನೋದು ನೀ ಹವಾ ನನ್ ಸಣ್ಣ ಲೌಡ ಹೇಳಕ್ ಹೋಗ್ಬ ಹೊಡ.
ಅದು ತಲೆ ತೆಗೆದು ಬಿಡಿ, ಹೊಡೆಯೋದಾಗಲ್ಲ ಅನ್ನೋದು, ಹೊಡೆಯೋದಾಗಲ್ಲ ತಲೆ ತೆಗೆದು ಬಿಡು ರಂಡಿ.
ಮತ್ ಬಾ ಮತ್ತ.
ಇಲ್ಲ ಬಾ, ಇಲ್ಲ ಬಾ ನೋಡಾಗತ್ತ
ಕುಂಡಿ ನಡ್ ಕಳ್ಸ್ತಾನ ತಮ್ಮ ಇವನಿಗೆ, ಕುಂಡಿ ನಡ್ತಾನ ತಮ್ಮವ.
ಇಬ್ಬರ
ನನಗೆ ಗೊತ್ತಾಯ್ತು. ಕೆಮ್ಮಂದು ಹತ್ತಿದಿರು ಅವ್ನು ತುಲ್ಲು ಇದು ಗೇಮ್ ಆಡೋದಾಗಲಾಗ್ಯದ, ಅದ್ರಾಗ ವಿಡಿಯೋನ ಹಾಕಿಲ್ಲ ಆಡ್ಬಿಡು ದಿನ. ನಮ್ಮ ಹುಲಿಗಳೆಲ್ಲ ಸಿಟ್ಟಿ ಬಂದವು, ನನಗೆ ಗೊತ್ತಾಯ್ತು. ಹುಲಿಗಳೇ ಏನು ಟೆನ್ಷನ್ ತೊಗೊಬೇಡ್ರಿ, ಇನ್ನು ಮುಂದೆ ಫುಲ್ ಬೆಂಕಿನೇ ಬರ್ತಾವ. ಸಹಾಯನಿದ ಏನಪ್ಪ ಬ್ಯಾಡಪ್ಪ, ಇದೆಲ್ಲ ಸತ್ತ ಬಳಕ ಉಳ್ದ ಸತ್ತ ಉಳ್ದ ಬಳಕ ಏನು ಹೇಳ್ಬೇಡ್ರಿ ನನಗೆ.
ಮಾಡಿದ ಅಂತ ಒಂದು
ನೆವ ಸತ್ತ ಬಳಕ ಪೈಲನ್ ಏನು ಹೇಳ್ತೀರಿ ಹೇಳ್ರಿ.
ಇದನ್ನ ಮೊದಲಲ್ಲಿದು ಕಿತ್ತಿ.
ಒಂದು ಹೊಡ್ಕೊಂಡ್ ಬಂದಿದ್ನ, ಒಂದು ಹೊಡ್ಕೊಂಡು
ಏ ಲೌಡಕ್ಕೆ ಬಾಲಿ ಉಂಟು.
ತಗೋ. ಪ್ರೋ ಪ್ಲೇಯರ, ಪ್ರೋ ಪ್ಲೇಯರ್ ನೋಡಪ್ಪ, ಪ್ರೋ ಪ್ಲೇಯರ.
ಅವನು
ಏ ನೀ ನಾವು ತೂಲ್ ನನಗೆ ಹೊಡಿತಿ, ಲ್ಯಾಗ್ ಆದ್ರೂ ಬಿಡಲ್ಲ ನಿಮ್ಗೆ. ಓಡ್ಸೆ ನಿಮ್ಮ ಟೀಮ್ಮೇಟಿಗೆ ಉಡ್ಸೆ ಉಡ್ಸೆ ಹೊಡಿತಾ. ನೀ ತಲೆ ತಗೋ ನೀ ಹುಸ್ಸುಳಿ ಮಗನ. ನನಗಂದ್ರೆ ಬಾಟ್ ಮಾಡಿದಿ, ನನಗಂದ್ರೆ ಬಾಟ್ ಮಾಡಿದಿ ನಿನ್ನ ನಾವು ತುಲ್ಲು ಬಾಯಿ.
ರಿವೈ ಕೊಡ, ರಿವೈ ಕೊಡು ಅವನಿಗೆ.
ಇನ್ನೋ ಬಂದು ಬರ್ರಿ ಹೋಯಪ್ಪ, ಗುದ್ದು ಪುಕ್ ಪಗ್ಲತ್ತಿಲ್ಲಿ ಗಾಂಡ.
ರಿವೈ ಮಾಡಿ, ರಿವೈ ಮಾಡಿ, ಅಲ್ಲೇ ಕವರಿಗಾನ.
ಏ ಪಟ್ಟದ ಗಾಂಡ್ ಶಾಟ್ ಹೊಡಿತು ನೋಡಿ ನಿನಗೆ. ನೀವು ಟಕ್ ಇದು ಏನೋ ಪಟ್ಟದ ಹೆಡ್ ಶಾಟ್ ಕೇಳಿರಿ.
ಏ ಬಾಟ್ ತುಲೆ, ಬಾಟ್ ತುಲೆ, ಬಾಟ್ ತುಲೆ.
ಏ ಕೆಪ್ಪರ್ ತುಲಿ ಬಾಯ್ಲಿ, ಏ ಕೆಪ್ಪರ್ ತುಲಿ ಬಾರೇ.
ಹಟ್ ಇಲ್ಲಿ ಬಾಟ್.
ಫಿನಿಕ್ಸ್ ಅಲ್ಲಿ ಫಿನಿಕ್ಸ್ ಪ್ರಾಬ್ಲಮ್.
ಏ ರಂಡಿ ಮತ್ತೆ ಬಾಂಬ್ ತೋರ ನೀನು ನಾವು ತುಲು ಎಟ್ದಾಗ ತೋತಳ ನಾವು ತುಲು ಬಾಂಬ್ ತೋಲಕ್ ಹಟ್ರ ಹಿಡ್ದ ಗಸಗಿನೇ. ಯಪ್ಪ ಬಂದ್ರೆ ನನಗೆ ಇಡ್ತಾರೆ ಇಕ್ರಿನ. ಏ ಬರ್ರಿ ಯಪ್ಪ, ಗುದ್ದು ಪುಕ್ ಮಾಡ, ಗುದ್ದು ಪುಕ್ ಮಾಡೋದು ಇಲ್ಲಿ ಬರ್ರಿ ನಾನು ಬಲ್ಲಿ.
ನಾ ಇದ್ದೆ ಇಲ್ಲೇ ದೋಸ್ತ, ಅಂಜ್ಬೇಡಿ ಒಟ್ಟ.
ಲೆಜೆಂಡ್. ಏ ರಾಜಣ್ಣ, ಲೆಜೆಂಡ್ ಮಾತಿದು ಹಟ್ರ ನನಗ.
ನೋಡ್ರಿ ರಂಡಿ ಮತ್ತೆ ಶಾಟ್ ಹೊಡಿರು ಅವ್ನು ತುಲ್ಲ ಚಿಪ್ಪಗಾಶೆ ಬಿಟ್ಟು ನನಗವ. ಹೊಡಿ ಮಗನಿ ಹೊಡಿ.
ಏಯ್ ನಿಂದು ಹವಾ ಇದ್ರ ಇಲ್ಲ ಅನ್ನಲ್ಲ.
ನಂದು ಹುಡ್ತಾನ ಹಿಡ್ದೆ ಹವಾ ಅದ ಮಗನ, ಹುಟ್ಟತಾನ ಹಿಡ್ದೆ ಅದ ನಂದು ಶೆಂಟಪ್ಪ ಶೆಂಟಿ ನನ್ನ ಮಗನ.
ಮುಂದೆ ನೀ ಅವನಿಗೆ, ಮುಂದೆ ನೀ ಅವನಿಗೆ.
ಏನು ಅಣ್ಣ ಎಲ್ಲರಿಗೂ ಎಂತರಿಗೆ ಎಂತ ಇದು ಮಾಡ್ತಿ ನನಗೆ. ಲೆಜೆಂಡ್ ಯಾವಾಗ ಲೆಜೆಂಡ್ ಇರ್ತದ, ತಲೆ ತಗೋ. ಏನು ಮರ್ಯಾದೆ ಕೊಡ್ಲತ್ತೀರಿ ಶೆಂಟ ಬಾಯಿ ಬಂದ ಬೈಲತ್ತೀರಿ ಇಬ್ರು ಕೂಡಿ.
ಮತ್ತೆ ಇನ್ನ ಬೈ ಬೈ ಚಲೋ ಇನ್ನ ಬಿಟ್ಟು ಹಟ್ಟಿ ಬಿಟ್ರ.
ನಾ ಇರೋ ತಕ ನಿಮ್ದು ಏನು ನಡೆಯಲ್ಲ ನೋಡು. ನಾ ಬರೋ ತಕ ಮಾತ್ರ ನಿಮ್ಮ ಹವಾ, ನಾ ಬಂದ ಬಳಕ ನಂದೇ ಹವಾ. ಈ ಡ್ರಾಪ್ ಲೂಟಾಗ ಹೊಂಟದ ಹುಲಿ, ಹುಲಿ ಡ್ರಾಪ್ ಲೂಟಾಗ ಎಟ್ಟು ಮಂದಿ ಬರ್ತಾರೆ, ಒಟ್ಟು ಮಂದಿ ಉಳ್ಸೆ ಹೊಡಿ ಬಿಡ್ತಾ.
ಮಲ್ ತೆಗ್ಸ್ಕೊಂಡ್ ಬರ್ತದ ಹುಲಿನ ಪೈಲ ಹೋಗಿಲ್ಲ.
ದೆಂಗ್ತೀನಿ ನೋಡಿ ಹ್ಯಾಂಗ ದೆಂಗ್ತೀನಿ. ಯಪ್ಪ ಬಂದ್ರು ಬರ್ರಿ. ಏ ಇಲ್ಲ ಇಲ್ಲ, ಗಾಡಿ ಇರ್ತದ ಇಲ್ಲಿ.
ನೋಡ್ ಬರ್ರಿ, ಗಾಡಿ ಅದ್ರ ಬರ್ರಿ.
ಯಪ್ಪ ಗಾಡ್ ಸಿಕ್ತು ಗಾಡ MG3 ಸೈಕ್ ಬ್ರೋ. ಈ ಮಾಡಿದ ಎನ್ಮಿ ಬರೇ ಗಾಡಿ ನೋಡಿ 1 ಕಿಲೋಮೀಟರ್ ಹಾರಿಬೇಕು ಬೋಳಿ ಮಗ. ನೋಡಿಲ್ಲ ಗಾಡಿ ನೋಡಿ ಬರೇ ಗಾಡಿ.
ನೋಲಿ ನಾ ಇರತ್ತ ಅಂಜ್ ಬನ್ನಿ.
ಹಾ ಅವ ಇರತ್ತ ರಾಜಬೇಡ, ನೀವು ಇಬ್ರು ಹೋದ ಬಳಕ ಹೊಯ್ಕೋತ ಹೋಗ್ಬಿಡ ಕಡೆ ಮ್ಯಾಗ.
ಮುಂದ್ ಏನಾತ ಮುಂದಿನ ಹೇಳಲ್ಲ ನಾವೀಗ.
ನಿಮ್ಮ ಮುಂದಿನ ಭವಿಷ್ಯ ನನ್ನ ಕೈಲಿದೆ. ಪಚಕ್ ಪಚಕ್.
ಚಾಕುಲ್ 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 ಮೌನ್ ತೂಲ್ ನಮ್ ಹೊಡ್ತಿ ನಡಿ ನಡಿ ಕಾಟು ನಡಿ.
ಕಾಟನ್ ಬೇಡ, ಕಾರ್ಡ್ನ ಮಾತಾಡ್ತಾನೆ ನಿನಗ.
ಮಗನ ನೀನ್ ಹೊಡೆದ ಹೊಡೆದಿ ಅವ್ರ ನಿಮ್ಮನ ಅಟ್ಟು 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 ನಮ್ ಕಿಮ್ಮತ್ತಿಲ್ಲ.
ಹಿಂಗಂದಿ ಮತ್ತೆ ಹೇಳ್ಬೇಕಿಲ್ಲ ನಾ ಯಾವಾಗ. ವಾ ವಾ ಪ್ರೋ ಪ್ಲೇಯರ್ ವಾ.
ನಾ ಹೋಗೋಣ ಆಡ ಬಾಟ್ ಕಪಲೆ.
ಆಲ್ ಡ್ಯಾಡ್ ಮಾಡಿದ, ಆಲ್ ಡ್ಯಾಡ್ ಮಾಡಿದ ಓಣ ಅಂಜ್ಬೇಡಿ ಹಿಂಗ್ಯಾಕ?
ಇನ್ನೊಬ್ಬ ಕೈ ಹತ್ತು.
ನಾನೇ ಬರೋನ್ ಗೊತ್ತ, ಯಾವ ಬರಲಿಲ್ಲ ನಂಗೆ ಗೊತ್ತ, ನಾನೇ ಬರೋನ್.
ಅಯ್ಯಪ್ಪ ಬರ್ರಿ, ವಾ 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 ಬರ್ರಿ ಅಯ್ಯಪ್ಪ ಜಲ್ದಿ. ಸತ್ಯ ನನ್ನ ಜೀತ ಮುಗಿದಿತ್ತಲ್ಲ ಅವನಿಗೆ. ಅವನ್ ಬಂದು ಇದಿತ್ತು ಏನತ್ತಾರದು, ಏನತ್ತಾರ ನೋಡೋದು.
ಇದು ರಿವೈ ಆಗೋದು.
ಹಾಂ ಹಾಂ ಅದಿತ್ತು ಅವ್ರ ಬಲ್ಲಿ
ಅದೇ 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 ಇತ್ತು.
ಸೆಲ್ಫ್ ರಿವಾ ಇತ್ತು ತೊಳಪ್ಪ, ನನಗೆಲ್ಲ ಗೊತ್ತು. ಸುಮ್ಮನೆ ನಿಮ್ಮ ಬಾಯಲ್ಲಿ ಕೇಳ್ಬತ್ತು ಹೇಳ್ತಾ. ಯಾಕೆ ಹೋಣ ಇಪ್ಪ,
ಅದೇ ಅದು ಇದು ಇತ್ತು.
ಯಾಕೆ ಹೋಣ ನಾನು ಎಷ್ಟು ಅಸಹ್ಯ ಮಾಡ್ತಿ?
ಎಂಪರ್ ಕೊಡ್ರಿ, ಎಂಪರ್ ಕೊಡ್ರಿ.
ಎಲ್ಲ ಹೊಡೆದಿ ನಾನೇ ಫಸ್ಟ್ ಇಲ್ಲಿ, ಎಲ್ಲಕ್ಕೆ ನಾನೇ ಹೊಡೆದಿದ್ದು ಖರೆ. ಏನು ಮಾಡೋದು, ನಂದೇ ಟೈಮ್ ಸುಮಾರು ಅಡ್ಡಿಗೆ ಒಂದೇ ಕಿಲ್ ಬತ್ತು.
ಎಲ್ಲ ಕೊಡದಿನಿ, ಎಲ್ಲ ಎಲ್ಲ ರಗಡ್ ಮಂದಿ ಹೊಡ್ತಾರ.
ಹ್ಞೂ ನಾಲ್ಕೈದು ಮಂದಿ ಉಳ್ಸ್ಯಾರ, ನಾಯಿ ಹೊಡೆದ ಹೊಡಿದಿ, ಏನೇ ಮಂದಿ ಹೊಡಿ.
ಲಾಸ್ಟ್.
ಏ ಮಕ್ಕಂದು ನೋಡೋಣ, ಏ ಮಕ್ಕಂದು ನೋಡಿ ಹೊಡಿ ರೆಡ್ಡಿ ಮಗಡಿಗೆ. ಎಷ್ಟು ಮಕ್ಕ ಹೊಡ್ಲತ್ತಾವ ನಾಯಿ ಸುಳಿ ಮಗ.
Awesome.
ಎಲ್ಲಳಕ್ಕೆ ಕುಂಡ್ಯಾ ಕುದುರೆ ತುಣಿ ನೋಡಿ ದಮ್ಮ. ಏ ಪಾಪ ಸಿಕ್ಕೊಂಬಿದ್ದಪ್ಪ ನಾ ಇಲ್ಲಿ. ಏನು ಅವ್ರು ಆದೋಣ ಶಾಟ್ಗನ್ ಎಲ್ಲ ಎಲ್ಲ ಚಿಪ್ಕ ಕಲ್ತಿದ್ಯಲ್ಲ ಓಮರೆ, ಎಕಡೆ ಕಲ್ತಿದ್ದಿ, ಎಲ್ಲಿ ಪ್ರೋ ಪ್ಲೇಯರ್ ಆಗ್ಯಾನ ಓಮರೆ.
ಹಲೋ
ರಿಕಾಲ್ ಬಲ್, ರಿಕಾಲ್ ಬಲ್ ಬರ್ರಿ, ರಿಕಾಲ್ ಬಲ್ ನೋಡು.
ಏ ಬಾ ರಾಜಣ್ಣ ಬಾ.
ಬರೀ ಗಾಡಿ ನೋಡಿ ಹೆತ್ತಿರ್ಬೇಕವ ಮಟ್ಟಿ ನೋಡು ಗಾಡಿ ಹೆಂಗದ.
ನೀ ಎತ್ತಿ ಮಗನ, ಬರೀ ಗಾಡಿ ಬರೀ ನೋಡಿ ಎತ್ತಿ, ಅವ್ರು ನೋಡಿ ಎತ್ತಿ ಮನಿ ಬರೀ ಗಾಡಿ ಎಲ್ಲ ಅವ್ರು ನೋಡಿ ಎತ್ತಿ ಬರೀ ಮಗನ.
ನಿನ್ನಂತರ ಏನು ಸಣ್ಣ ಗೊತ್ತಲೇ ಈ ಗಾಡಿ ಗತ್ತ ನೋಡಿ ಹೆಂಗ ಗೊತ್ತ, ಸೀದಾ ರಿಕಾಲ್ ಬಲ್ಲಿ ಹೋಗಿ ನಿಂತದ ನೋಡಗ ನೋಡು. ಹಿಂಗೆ ಯಾರು ಯಾರೇ ಗಾಡಿ ಹೊಡಿತಾರೆ ಹಿಂಗ? ಗಾಡಿಗೆ ಹೊಡೆಯಲ್ಲ, ನನಗೇನು ಹೊಡಿತಾರ ನೋಡ.
Thanks.
ಕೊಡ್ರಿ, ಎಂಪರ್ ಕೊಡ್ರಿ ಒಂದು.
ಎಂಪರ್ ಕೆಂಪಾಗ್ಯದ ಇಲ್ಲಿ. ಏ ಗಾಡಿ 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 ಗಾಡಿ
ಗಾಡಿ ಮತ್ತೆ ಗಾಡಿ ಮತ್ತೆ.
ಏ ಹಾರುಂಡ ನೋಡೋ ರಂಡಿ ಮಗಾಲಿ. ಏನು ಫುಲ್ ಇದು ಏನಲ್ಲತ್ತೋ ಇದಕ್ಕೆ. ಏ ಕಲ್ಬಲ್ ನೋಡ್ರಿ ಅದೋಣ ಇಲ್ಲಿ ಕಲ್ಬಲ್ ಅಣ್ಣ. ಏ ಮೈಮ ಅಲ್ಲೇ ನೋಡಿ ಮಗನಿ ಬಿಡ್ಬೇಡ. ಕಲ್ಬಲ ನೋಡಿ, ಇದೇ ಕಲ್ಬಲಿ, ಇದೇ ಕಲ್ಬಲ ನೋಡಿ ಮೈಮ ಹೊಡಿ, ಇದೇ ಕಲ್ಬಲನ. ಯಪ್ಪೋ ಹೊಡ್ರಿ ಆ ಮರೆ ನೀವು ಮೈಮ ಹೊಡಿ ಅಲ್ಲೇ ನೀನು ಬಂದೆ. ಏ ಇಲ್ಲ ನೋಡು ಸುಳಿ ಮಗ ಕಿಲ್ಲ ನೋಡು. ಕವರ್ ಕೊಡ್ಬಾರಿ, ಕೈ ಹಚ್ಬಾರಿ ಯಾರೇ. ತಾಸೈತ್ ನಾಲ್ಕಾಗಿಲಿ. ರಾಧೋಣ ನೋಡಿ ಹ್ಯಾಂಗ ಬರ್ತಾನ ಮುಂದೆ ಮಾಡ್ಕೊಂಡು. ಹಿಂದಿಂದ ಹೊಡೆದನವ, ಮುಂದಿಂದ ಬಂದು ಹೊಡೆದಿಲ್ಲ.
ನಾ ಹೇಳ್ತಿಲ್ಲ, ಯಾವ ಮುಂದೆ ಹೊಡೆದಿಲ್ಲ, ಹಿಂದೆ ಹಾಡ್ತಾನೆ ಎಲ್ಲರೂ ಇಲ್ಲಿ.
ನಿನಗೆ ಅನುಭವ ಅದ ಈಗ ಹಡಸ್ಕೊ.
ನೀ ಹುಡುಗಲ್ಲಿ ಮುಂದೆ ಬರೀ ಹಿಂದಿನ ಎಲ್ಲ.
ಏ ನನಗೆ ಕಿಲ್ ಬಿಡ್ರು, ಬರೀ ಒಂದ್ರ ಬಿಡ್ರಿ ನನಗೆ ಏನು ಕೆಟ್ಟಾರೆ ಕಾಣಿಸ್ತಾ, ಒಂದ್ರ ಬಿಡ್ರಿ ನನಗೆ ಹೆಸರಿಗೆ. ಅಲ್ಲಿ ಹೊಡೆದ ಗಾಡಿ ಅದು,
ಇರು ನೋಡಿ, ಇರು ಒಂದೇ ನಿಮಿಷ ಇರು.
ಅದು ಗಾಡಿ ಅದ ಹೊಡ ಹಂಗ್ಯಾಕ. MG3 ತಿಪ್ಕಂತ ಮಗನಿಗೆ, MG3 ತಿಪ್ಕ.
ಏ ಬಾ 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 ರಾಜ, ಜಲ್ದಿ ಬಾ ಜಲ್ದಿ ಬಾ. ಏ ಮರ ಬಾ ಜಲ್ದಿ ಬಾ.
ಏ ದೂರ ನೋಡ, ಭಾಳ ದೂರ ಹೊಡೆದ ನಾವ. ಕಿಲ್ ಮಕ್ಕೊಂದ ನಮ್ಮಕ್ಕಿ ಬಾಯ ಈಕಿ ಅಡ
ಅದೇ ಅಲ್ಲಿ ನೋಡಿದವನಿಗೆ.
ಸಿಕ್ಕ ಏ
ತಲೆ ತುಣಿನೇ ಕೊಡ್ತದ ದಮ್ಮಿಕಿಗೆ.
ರಾಜ ಸಿಕ್ಕ ನೋಡಿ ಸಿಕ್ಕ ಡ್ರಾಪ್ ಮಾಡ್ಬೇಕು.
ಇಲ್ಲ.
ಹಾರೋದು ಓಣ ರಂಡಿ ಮಗ, ಹಾರೋದು ಓಣ.
ಇಲ್ಲಿ ನೋಡೋದ್ ನೋಡಿ, ನೋಡ್ ನೋಡಿ, ನೋಡ್ ನೋಡು.
ಯಪ್ಪ ಹೊಡೆದ ಇಮ್ಮ
ಮೂರು ಖಾಲಿ ನಮ್ಮಲ್ಲಿ.
ನಿಮಗೆ ಹೊಡೆದವನಿ ಬಿಡಲ್ಲ ಹೇಳ.
ಇಮೋ ಕೊಡ್ರು ಒಂದ್ ಹತ್ತು.
ಶೇಡ್ ಅಂದ್ರೆ ಏನು ತೋರಿಸ್ತೀನಿ, ಬದ್ಲ ಅಂದ್ರೆ ಏನು ತೋರಿಸ್ತೀನಿ.
ಇಮೋ ಕೊಡು.
ಶೇಡಿಗೆ ಎದುರೇಟ್ ಶೇಡ್, ಎದುರು ಶೇಡ್ ಏನು ಏನಂತಾರೋ ಅದು, ಶೇಡಿ ಶೇಡು ಎದುರು ಶೇಡು.
ಏನ್ರ ಒಂದ್ ಸೀಡು ಕೊಡು.
ಆಯ್ ಏ ಕ್ಯಾ ಹಾಲ್ ಚಲೆ ಲೋಂಡೋ ಹಿಂಗಂತಾನೆ. ಎಲ್ಲಣ್ಣ ಹರ್ಷಿ ಮಗ ಎಲ್ಲಣ್ಣ? ಇಯ್ಯಪ್ಪ ಈ ಸ್ವಲ್ಪ ಉಳೆಲ್ಲ ಉಳೆಲ್ಲ. ಏ ಉಳದಪ್ಪ ಏನ್ ಬಗ್ಗೆ. ಏ ಅಲ್ಲಿ ಮಕ್ಕೋದ್ರ ಮಗ ಕಲ್ಲಿ
ಎಲ್ಲೆ
ಕಲ್ಲಿ ಮಕ್ಕೋದ ನೋಡಲ್ಲಿ. ಓಡೋದ ಮತ್ತೆ ಅಲ್ಲಿಂದ ಓಡೋದು ಮಗ, ಇಲ್ಲಿಂದ ಓಡೋದ. ಎಲ್ಲಿ ಓಡೋದ ನೋಡು,
Location mark.
ಈ ಗಿಡಕ ನೋಡು, ಈ ಗಿಡಕ ನೋಡಿ, ಈ ಗಿಡಕ ನೋಡು.
Location mark.
ಏ ಹೆಂಗ ಒಂದು ಅಲ್ಲಿ ಎರಡು ಹೊಡೆಯವನ ಹತ್ತಿ ಹಾಕ ಬಂದ್ ಇಲ್ಲಿ.
ಅವನಿಗೆ ಹೊಡಿದಿ, ಅವನಿಗೆ ಹೊಡಿದಿ, ಅವನಿಗೆ ಸೆಂಟರ್ ಹೊಡಿತಾರ.
ಇಲ್ಲ ಇಲ್ಲ, ಹೊಡಿದ ಅವನು.
ನಾವು
ಏ ಅಪ್ಪ ಅವನಿಗೆ ಸೆಂಟರ್ ಹೊಡಿತಾನೆ, ರಂಡಿ ಮಗ ಸುಳ್ಳು ಹೇಳ್ತಾನೆ.
ಇಲ್ಲಿ ಬೇರೆ ಹೊಡೆದಿಲ್ಲ ಇಲ್ಲಿ.
ಏ ಬರ್ರಿ ಓಯಪ್ಪ ಜಲ್ದಿ ಹೊಡ್ರಿ, ಹಿಂದೆ ಆನ ಅಲ್ಲೇ. ಏ ಯಪ್ಪ ಇದ್ರ ಹೊಡೆದು, ಯಪ್ಪ ಹೊಡೆದಪ್ಪ, ಏ ಯಪ್ಪ ಹೊಡೆದಪ್ಪ.
ಇಮೋ ಇಲ್ಲ ತಿಳಿದ ನಾನು ಜಾಗ.
ಇಮೋ ಇಲ್ಲ, ಏನ್ ಎಮೋ ಇಲ್ಲ, ಏನು ಪ್ಲೇಯರ್ ಗಂಡು ಬಿದ್ರಪ್ಪ ನಮಗೆ. ಇಮೋ ಇಮೋ ಇಮೋ
ಯಮ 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 ಯಮ.
ನನಗೆ ಯಮೋ ಕೊಡು, ಎಂಪರ್ದು ಯಮೋ. ಅಯ್ಯೋ ನಾವು ನಂದು ಬಾಯ್ ಹಂಗೆ ಅಲ್ಲತ್ತ ಯಮೋ ಏನು ಇಮೋ ಅಂದು ಅವಲಿ. ಏ ಹೇಲ್ಗಿಲ್ ತಿಂದಿದೆ ನೀವತ್ತ ಎಟ್ಕ ಹೊಡಿತೀವಿ.